ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada crick information. ಸ್ನೇಹಿತರೆ, ನಾನು ಈ ಮುಂಚೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎಲ್ಲಿ ನಡೆಯುತ್ತೆ, ಏನೇನು ಇಂಡಿಯಾ ಮ್ಯಾಚ್ ಯಾವ್ಯಾವ ಹೊತ್ತಾ ಇದೆ ಅನ್ನೋದನ್ನು ಫುಲ್ ಹೇಳಿದ್ದೆ. ಆದರೆ ಇವತ್ತು ನಾನು ಇನ್ನೊಂದು ನಾಲ್ಕು ದಿವಸ ಕಳೆದ್ರೆ ಬರುವಂತಹ ಆಫ್ಘಾನಿಸ್ತಾನ್ ವರ್ಸಸ್ ಇಂಡಿಯಾ ಶೆಡ್ಯೂಲನ್ನು ಹೇಳ್ತೀನಿ. ಅದಕ್ಕೆ ಮುಂಚೆ ನಂದೊಂದು ಸಣ್ಣ ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಆಫ್ಘಾನಿಸ್ತಾನದ ವಿರುದ್ಧದ ಸೀರೀಸು ಇದೇ ಮೊದಲು ಅಂದ್ಕೊತೀನಿ. ಈ ಮುಂಚೆ ಎಲ್ಲೂ ಆಗಿರಲಿಲ್ಲ. ಓ ಡಿ I world ಕಪ್ಪಲ್ಲಿ ಕೂಡ ಆಫ್ಘಾನಿಸ್ತಾನ ಸೋತರೂ ಕೂಡ ಒಂದೊಳ್ಳೆ ಪ್ರದರ್ಶನವನ್ನೇ ತೋರಿತ್ತು. ಈಗ ಭಾರತಕ್ಕೆ ಪ್ರವಾಸ ಬರ್ತಾ ಇದೆ. ಪ್ರವಾಸದಲ್ಲಿ only for T twenty series ಅಷ್ಟೇ ಇರುತ್ತೆ, ಮೂರು ಮ್ಯಾಚ್ ಇರುತ್ತೆ. ಅದು ಎಲ್ಲೆಲ್ಲಿ ನಡೆಯುತ್ತೆ ಅಂತ ನೋಡೋದಾದರೆ, ಎಲ್ಲೆಲ್ಲಿ ಯಾವತ್ತ ಅಂತ ನೋಡೋದಾದರೆ, ಜನವರಿ ಹನ್ನೊಂದು ಮೊಹಾಲಿಯಲ್ಲಿ ನಡೆಯುತ್ತೆ. ಮೊಹಾಲಿ ಅಂದರೆ ಪಂಜಾಬು. ನಿಮಗೆ ಗೊತ್ತಿರ್ಬೋದು, India versus Pakistan semifinal match two thousand eleven ಆಯ್ತಲ್ಲ, ಆ ಒಂದು ಸ್ಟೇಡಿಯಮ್ಮು ಮೊಹಾಲಿ, ಜನವರಿ ಹನ್ನೊಂದು, ಇನ್ನೊಂದು ನಾಲ್ಕೈದು ದಿವಸ ಬಿಟ್ಕೊಂಡು ನಡೆಯುತ್ತೆ. ಎರಡನೇ ಮ್ಯಾಚ್ ನಡೆಯೋದು ಜನವರಿ ಹದಿನಾಲ್ಕು ಇಂದೋರ್ನಲ್ಲಿ ನಡೆಯುತ್ತೆ. ಈ ಒಂದು ಸ್ಟೇಡಿಯಂ ನಿಮಗೆ ಹೇಗೆ ಅರ್ಥ ಮಾಡಿಸ್ಬೋದು ಅಂತಂದರೆ, ಸೆಹ್ವಾಗ್ ಅವರು ಟೂ ನೈನ್ಟೀನ್ ರನ್ ಹೊಡಿತಾರೆ ಗೊತ್ತಾ ವೆಸ್ಟ್ ಇಂಡೀಸ್ ವಿರುದ್ಧ, ಆ ಒಂದು ಸ್ಟೇಡಿಯಮ್ಮು ಅವರು ಕೂಡ ಇಂದೋರ್ನಲ್ಲೇ ಹೊಡೆಯೋದು. ಅದಾದಮೇಲೆ ಮೂರನೇ ಮ್ಯಾಚು ನಮ್ಮ ನಿಮ್ಮೆಲ್ಲರ ಕನ್ನಡಿಗರ ಒಂದು ಸ್ಟೇಡಿಯಂ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಿನಲ್ಲಿ ನಡೆಯುತ್ತೆ. ಸ್ನೇಹಿತರೆ, ಬೆಂಗಳೂರಿನ ಸ್ಟೇಡಿಯಮ್ಮಲ್ಲಿ ತುಂಬಾ ಜನ ಮುತ್ಕೊಂಡಿರ್ತಾರೆ ಅಂತಲೂ ಗೊತ್ತು, ಟಿಕೆಟೇ ಸಿಗಲ್ಲ ಅಂತಲೂ ಗೊತ್ತು. ಆದರೂ ಕೂಡ ಏನು ಮಾಡಲಿಕ್ಕಾಗಲ್ಲ, ಜನ ಓದೇ ಹೋಗ್ತಾರೆ, ನೋಡ್ತಾರೆ. ಸ್ನೇಹಿತರೆ, ಈ ಒಂದು ಟೂರ್ನಿಯಲ್ಲಿ ನಮ್ಮ ಭಾರತ ತಂಡ ಗೆಲ್ಲಲೇಬೇಕು. ಯಾಕಪ್ಪ ಅಂದರೆ ಆಫ್ಘಾನಿಸ್ತಾನದಂತಹ ಚಿಗುರೊಡೆಯುತ್ತಿರುವ ಕ್ರಿಕೆಟಿನ ತಂಡದ ಎದುರು ನಮ್ಮ ತಂಡ ಸೋತ್ರೆ ನಿಜಕ್ಕೂ ಅವಮಾನ. ಸ್ನೇಹಿತರೆ, ತಂಡದಲ್ಲಿ ಯಾರೆಲ್ಲ ಇರ್ತಾರೆ ಅಂತ ನೋಡೋದಾದರೆ, ಯಾರೆಲ್ಲ ಇರ್ತಾರೆ ಅಂತ ಇನ್ನೂ ಸ್ಕ್ವಾಡ್ ಅನೌನ್ಸ್ ಮಾಡಿಲ್ಲ. ಅನೌನ್ಸ್ ಮಾಡಿದಾಗ ನಾನು ಪಕ್ಕ ಹೇಳ್ತೀನಿ. ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಇರ್ತಾರಾ ಅಂತ ನೋಡೋದಾದರೆ ಇರ್ತಾರೆ ಅನ್ನೋ ಒಂದು ನ್ಯೂಸು ಬಂತು, ಆದರೆ ಅದು ಕನ್ಫರ್ಮ್ ಆಗಬೇಕು ಅಷ್ಟೇ. ನಾನು ನಿಮಗೆ ಸದ್ಯದಲ್ಲೇ India vs Afghanistan ಸೀರೀಸ್ನ ಇಂಡಿಯಾ ಸ್ಕ್ವಾಡನ್ನು ಅನೌನ್ಸ್ ಮಾಡಿದ ಅನೌನ್ಸ್ ನಾನು ಮಾಡೋದೇನು ಮಾ ಮಾಡಿರೋದನ್ನು ನಾನು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಏನು ಅನ್ನಿಸ್ತು? ಇದು ತುಂಬ ಚಿಕ್ಕ ವಿಡಿಯೋ ಅನ್ನಿಸ್ತಾದರೂ ಕೂಡ ಇನ್ಫಾರ್ಮೇಷನನ್ನು ನಿಮಗೆ ಕೊಡಬೇಕಿತ್ತಲ್ಲ, ಅದಕ್ಕೆ ಬಂದಿದ್ದೀನಿ. ಇನ್ನೇನು ಸದ್ಯದಲ್ಲೇ ಸದ್ಯದಲ್ಲಿ ಅಂದರೆ ಇನ್ನೂ ಆರು ತಿಂಗಳಿದೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ಪು ಅಮೇರಿಕಾದಲ್ಲಿ ಮತ್ತು ಬಾರ್ಬಡೋಸಲ್ಲಿ ನಡೆಯುತ್ತೆ. ಆ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ತುಂಬ ಚೆನ್ನಾಗಿ ತಯಾರಿ ಆಗಬೇಕು ಅಂದರೆ ಈ ಒಂದು ಟಿ ಟ್ವೆಂಟಿ ಸೀರೀಸನ್ನು ಚೆನ್ನಾಗಿ ಆಡಬೇಕು. ಚೆನ್ನಾಗಿ ಆಡಿ ಭಾರತ ತಂಡ ಟ್ರೋಫಿಯನ್ನು ಗೆಲ್ಲಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಿಸ್ ಆಗಿರುವಂತಹ ಟ್ರೋಫಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬರಬೇಕು ಅನ್ನೋದೇ ನಮ್ಮ ನಿಮ್ಮೆಲ್ಲರ ಆಸೆ ಸ್ನೇಹಿತರೆ. ಅದರಲ್ಲೂ ಕೂಡ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರ ಒಂದು ಟೀಮ್ನ ಉಪಸ್ಥಿತಿಯಲ್ಲಿ ಗೆದ್ದರೆ ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷ. ಯಾಕಪ್ಪ ಅಂದರೆ ಅವರು ಕೂಡ ಇನ್ನೇ ರಿಟೈರ್ಮೆಂಟ್ ಏಜ್ ಹತ್ರ ಬಂತು. ಇನ್ನೊಂದು ಮೂರು ವರ್ಷ ಆಡ್ಬೋದು ಕೊಹ್ಲಿ, ಅಷ್ಟು ಬಿಟ್ಟರೆ ಮೂವತ್ತೆಂಟು ವರ್ಷಕ್ಕೆಲ್ಲ ರಿಟೈರ್ ಆಗಬೇಕು. ರೋಹಿತ್ ಶರ್ಮಾನು ಕೂಡ ಅಪಾರ ವರ್ಷ ಇಲ್ಲ. ಈಗಿರುವಾಗ ಅವ್ರಿಗೊಂದು ಬರಲಿ ಅಂತ ನಾನೆಲ್ಲ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನೋಡಿದ ಮೇಲೆ ನಿಮ್ಗೇನು ಅನ್ನಿಸ್ತು ನೀವು ಕೂಡ ಕಾಮೆಂಟನ್ನು ಮಾಡ್ಬೋದು ಮತ್ತು ನಿಮ್ಗನ್ಸಿದ ಅನಿಸಿಕೆಗಳನ್ನು ತಿಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.